Hi friends, welcome to my channel. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಭಾರತದ ಅತ್ಯಂತ ಪ್ರಾಚೀನ ನಾಗರಿಕತೆ ಯಾವುದು? ಸಿಂಧೂ ನಾಗರಿಕತೆ. ಅಶೋಕನ ಕಾಲದ ಸ್ತಂಭಗಳು ಮತ್ತು ಶಾಸನಗಳು ಯಾವ ರಾಜ್ಯದ ಕೊಡುಗೆಯಾಗಿದೆ? ಮೌರ್ಯ ಸಾಮ್ರಾಜ್ಯ. ಭಾರತದ ನೆಪೋಲಿಯನ್ ಯಾರು? ಸಮುದ್ರಗುಪ್ತ. ಶಹಜಹಾನನ ಮೂಲ ಹೆಸರೇನು? ಖುರ್ರಂ. ದೆಹಲಿಯ ಕೆಂಪು ಕೋಟೆಯನ್ನು ನಿರ್ಮಿಸಿದ ಪ್ರಸಿದ್ಧ ದೊರೆ ಯಾರು? ಶಹಜಹಾನ್. ಹಳದಿಘಾಟ್ನ ಕದನದಲ್ಲಿ ಬರುವ ಪ್ರಸಿದ್ಧ ರಜಪೂತ ದೊರೆ ಯಾರು? ಮಹಾರಾಣಾ ಪ್ರತಾಪ. ಭಾರತದ ನವೋದಯದ ಪಿತಾಮಹ ಯಾರು? ರಾಜಾರಾಮ್ ಮೋಹನ್ ರಾಯ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಯಾವುದು? 1885. ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲ್ಪಡುವವರು ಯಾರು? ಸರ್ದಾರ್ ವಲ್ಲಭಭಾಯಿ ಪಟೇಲ್. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಹೇಳಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಾಗ ಭಾರತದ ವೈಸ್ರಾಯ್ ಯಾರಾಗಿದ್ದರು? ಲಾರ್ಡ್ ಚೆಲ್ಮ್ಸ್ಫೋರ್ಡ್. ಭಾರತಕ್ಕೆ ಸಮುದ್ರ ಮಾರ್ಗ ಕಂಡುಹಿಡಿದವರು ಯಾರು? Vasco da Gama. Saint ಹೆಲಿನಾಗೆ ಗಡಿಪಾರು ಮಾಡಲ್ಪಟ್ಟ ಫ್ರಾನ್ಸ್ ಚಕ್ರವರ್ತಿ ಯಾರು? ನೆಪೋಲಿಯನ್ ಬೋನಾಪಾರ್ಟಿ. ವಿಶ್ವಸಂಸ್ಥೆ ಯಾವ ವರ್ಷದಲ್ಲಿ ಸ್ಥಾಪನೆಯಾಯಿತು? 1945. ಪ್ರಸಿದ್ಧ ಮೊನಾಲಿಸಾ ಚಿತ್ರವನ್ನು ರಚಿಸಿದವರು ಯಾರು? Leonardo da Vinci. ಬ್ರಿಟಿಷರ ವಿರುದ್ಧ ಅಹೋಮ್ ದಂಗೆಯನ್ನು ಯಾರು ಮುನ್ನಡೆಸಿದರು? ಗೋಮ್ಧರ್ ಕೋನ್ವಾರ್. ಭಾರತದಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಯಾರು ಪ್ರಾರಂಭಿಸಿದರು? ಲಾರ್ಡ್ ಡಾಲ್ಹೌಸಿ. ದೆಹಲಿಯ ಸಿಂಹಾಸನ ಏರಿದ ಪ್ರಥಮ ಮಹಿಳೆ ಯಾರು? ರಜಿಯಾ ಸುಲ್ತಾನ್. ವಿಡಿಯೋಗಳನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನದ ವಿಡಿಯೋ ಕೊನೆಯ ತನಕ ವೀಕ್ಷಿಸಿ. ಹಿಂದ್ ಸ್ವರಾಜ್ ಪುಸ್ತಕವನ್ನು ಬರೆದವರು ಯಾರು? ಮಹಾತ್ಮ ಗಾಂಧಿ.
ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವ ವರ್ಷದಲ್ಲಿ ನಡೆಯಿತು? 1919ರಲ್ಲಿ. ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? Lord Mountbatten. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? ಅನ್ನಿ ಬೆಸೆಂಟ್. ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ನೀಡಿದವರು ಯಾರು? ಮಹಾತ್ಮ ಗಾಂಧಿ. ಭಾರತದ ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರು? ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಬಂಗಾಳ ವಿಭಜನೆಯ ಸಂದರ್ಭದಲ್ಲಿ ಭಾರತದ ವೈಸ್ರಾಯ್ ಆಗಿದ್ದವರು ಯಾರು? ಲಾರ್ಡ್ ಕರ್ಜನ್. ಸ್ವತಂತ್ರ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಯಾರು? ಸಿ. ರಾಜಗೋಪಾಲಾಚಾರಿ. ಮಹಾತ್ಮ ಗಾಂಧಿ ಅಸಹಕಾರ ಚಳವಳಿಯನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಿದರು? 1920ರಲ್ಲಿ. ಸ್ವತಂತ್ರ ಭಾರತದ ಮೊದಲ ರಾಷ್ಟ್ರಪತಿ ಯಾರು? ರಾಜೇಂದ್ರ ಪ್ರಸಾದ್. ಭಾರತದ ನೈಟಿಂಗೇಲ್ ಎಂದು ಯಾರು ಪ್ರಸಿದ್ಧರಾಗಿದ್ದರು? ಸರೋಜಿನಿ ನಾಯ್ಡು. Thanks for watching.